ಸಾಧನ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ ಇವತ್ತು ನನಗಂತೂ ತುಂಬ ಹ್ಯಾಪಿಯೆಸ್ಟ್ ಟೈಮ್ ಯಾಕೆಂದರೆ ನಾನು ತುಂಬ ಇಷ್ಟಪಡುವಂಥ ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ಶಿಕ್ಷಣದ ಬಗ್ಗೆ ಇಷ್ಟೊಂದು ಕಾಳಜಿ ಇರುವಂಥ ವ್ಯಕ್ತಿನ ಕನ್ನಡ ನಾಡಿನಲ್ಲಿ ನಾನು ನೋಡಿರಲಿಲ್ಲ ಯಾಕಂದರೆ ಅಷ್ಟು ಟೈಟ್ ಶೆಡ್ಯೂಲ್ ಹೆಕ್ಟಿಕ್ ಶೆಡ್ಯೂಲ್ ಅಂತ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡು ದಿನಕ್ಕೆ ನಾಲ್ಕೈದು ಗಂಟೆ ಪಾಠ ಮಾಡಿಲ್ಲ ಅಂದರೆ ನಿದ್ದೆನೇ ಮಾಡಲ್ಲ ಅನ್ನುವಂಥ ಸ್ಥಿತಿಯಲ್ಲಿರೋ ಈ ಮನುಷ್ಯನ ಇವತ್ತು ಬಹಳ ನನ್ನ ಜೊತೆ ಕೂರಿಸ್ಕೊಳ್ಳೋಕ್ಕೆ ನನಗೊಂದು ಹೆಮ್ಮೆ ಅನಿಸ್ತಾ ಇದೆ ಅಂಥ ಒಬ್ಬ ಮಹಾನ್ ವ್ಯಕ್ತಿ ಪೊಲೀಸ್ ಇನ್ಸ್ಪೆಕ್ಟರ್ ಹುಸೇನಪ್ಪ ನಾಯಕ್ ಅವರು ಹುಸೇನಪ್ಪ ನಾಯಕ್ ಅವ್ರನ್ನ ನಾನು ನಮ್ಮ ವೇದಿಕೆಗೆ ತುಂಬೂರದಿಂದ ಸ್ವಾಗತ ಮಾಡ್ತೀನಿ ವೆಲ್ಕಮ್ ಸರ್ ನಮಸ್ಕಾರ ಸರ್ ಹುಸೇನಪ್ಪ ನಾಯಕ್ ಸರ್ ನಿಮ್ಮ ಬಗ್ಗೆ ಒಂದು ಕಂಪ್ಲೇಂಟ್ ಏನಂದರೆ ಇವರು ಎಷ್ಟೊತ್ತಿಗೆ ಮಲಗ್ತಾರೆ ಎಷ್ಟೊತ್ತಿಗೆ ಹೇಳ್ತಾರೆ ಅಂತ ಗೊತ್ತಾಗಲ್ಲ ಅನ್ನೋದು ನಿಮ್ಮ ಇರುವ ಸಿಬ್ಬಂದಿ ವರ್ಗದವರು ನಿಮ್ಮ ಸ್ನೇಹಿತರದು ಒಂದು ಮಾತು ನೀವೇನು ಅಷ್ಟೊಂದು ಹೆಕ್ಟಿಕ್ ಶೆಡ್ಯೂಲ್ ನಡುವೆ ಶಿಕ್ಷಣಕ್ಕೆ ಟೈಮ್ ಹೇಗೆ ಕೊಡ್ತಾ ಇದ್ದೀರಾ ಸರ್ನಲ್ಲಿ ನನಗೆ ಊಟ ಮಾಡುವ ಸಂದರ್ಭ ಅಂದರೆ ಊಟ ಮಾಡುವಂತ ಸಮಯವನ್ನು ನಾನು ಆ ಸಂದರ್ಭದಲ್ಲಿ ಬುಕ್ಕ ಬಳಸ ಬುಕ್ ಬಳಸಿ ಬಳಸ್ಕೊಳ್ತೀನಿ ಸರ್ ಮತ್ತೆ ನಿದ್ದೆ ಮಾಡಬೇಕಂದ್ರೆ ನೈಟ್ ಹೋಗಿ ಹತ್ತು ಗಂಟೆಗೆ ನಾನು ಮನೆಗೆ ಹೋದ್ರೆ ಹತ್ತು ಗಂಟೆಗೆ ಮಲಗಲ್ಲ ಸರ್ ನಾನು ಹತ್ತು ಗಂಟೆಗೆ ಹೋಗಿ ಊಟ ಗೀಟ ಮಾಡಿ ಎರಡು ಗಂಟೆ ತನಕ ಮೂರು ಗಂಟೆ ತನಕ ಮತ್ತೆ ಪುಸ್ತಕ ಬರೆಯೋದು ಈ ರೀತಿ ಅಭ್ಯಾಸ ಮಾಡ್ಕೊಂತೀನಿ ಸರ್ ನಿದ್ದೆನೇ ಬರಲ್ಲ ನಮ್ಗೆ ಯಾಕಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಪಾಠ ಮಾಡ್ತಾ ಇದ್ದೀನಿ ಹನ್ನೆರಡರಿಂದ ಬೆಳಗ್ಗೆ ಒಂದ್ ಮೂರ್ ತಾಸು ಸಾಯಂಕಾಲ ಒಂದ್ ಮೂರ್ ತಾಸು ನೈಟ್ ಎಲ್ಲ ಡ್ಯೂಟಿ ಮಾಡಿ ನೈಟ್ ಕಂಟಿನ್ಯೂ ನೈಟ್ ಡ್ಯೂಟಿ ಮಾಡಿ ಬೆಳಗ್ಗೆ ಮೂರು ತಾಸು ಪಾಠ ಸಾಯಂಕಾಲ ಮೂರ್ ತಾಸು ಪಾಠ ನೈಟ್ ಡ್ಯೂಟಿ ಮಾಡಿ ಬಂತು ಏನಿಲ್ಲ ನೈಟ್ ಡ್ಯೂಟಿ ನೈಟ್ ಅಂದ್ರೆ ಹತ್ತು ಗಂಟೆಗೆ ಸೆಂಟ್ರಿ ಹತ್ತು ಗಂಟೆ ಹಿಂದೆ ಬೆಳಗ್ಗೆ ಆರು ಗಂಟೆ ತನಕ ಡ್ಯೂಟಿ ಸರ್ ಆರು ಗಂಟೆಲಿಂದ ಮನೆಗೆ ಬಂದ ತಕ್ಷಣ ಒಂದು ಒನ್ ಅವರ್ ನಲ್ಲಿ ಅಪ್ ಆಗಿ ಏಳು ಗಂಟೆ ಮತ್ತೆ ಕ್ಲಾಸು ಏಳರಿಂದ ಮತ್ತೆ ಹತ್ತು ತನ ಕ್ಲಾಸು ಏಳರಿಂದ ಹತ್ತು ಗಂಟೆ ತಂದು ಕ್ಲಾಸ್ ಮತ್ತೆ ಹತ್ತು ಗಂಟೆ ಕ್ಲಾಸ್ ಮಿಷನ್ ಮನೆಗೆ ಹೋಗಿ ಟಿಫಿನ್ ಗಿಫಿನ್ ಮಾಡಿ ಮತ್ತೆ ಇನ್ನೂ ಸ್ವಲ್ಪ ಏನೋ ಸ್ಟಡಿ ಮಾಡಿ ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಐದು ಗಂಟೆಗೆ ಮತ್ತೆ ಕ್ಲಾಸ್ ಐದರಿಂದ ಮತ್ತೆ ಎಂಟು ಗಂಟೆ ತಂದು ಕ್ಲಾಸು ಎಂಟು ಗಂಟೆಗೆ ಮನೆಗೆ ಬಂದು ಊಟ ಊಟ ಮಾಡಿ ಮತ್ತೆ ಹತ್ತು ಗಂಟೆ ಹಿಂಗ ಮತ್ತೆ ನೈಟ್ ಎಲ್ಲ ಓದೋದು ಬರೆಯೋದು ಓದೋದು ಬರೆಯೋದು ಇದೇ ಒಂದು ಐದು ವರ್ಷ ಕಂಟಿನ್ಯೂ ಆಗಿ ಪಾಠ ಮಾಡಿಬಿಟ್ಟಿನಿ ಸರ್ ಅದಕ್ಕೆ ಪಾಠ ಮಾಡಿಲ್ಲ ಅಂತ ನಿದ್ದೆನೇ ಬರಲ್ಲ ಪಾಠ ಬಹಳ ಇಂಪಾರ್ಟೆಂಟ್ ಈ ಜೀವನ ಕೆಲವರಿಗೆ ಡ್ರಗ್ ಅಡಿಕ್ಟ್ ಕೆಲವರಿಗೆ ಆಲ್ಕೋಹಾಲ್ ಅಡಿಕ್ಷನ್ ಇರುತ್ತೆ ನಿಮಗೆ ಟೀಚಿಂಗ್ ಅಡಿಕ್ಷನ್ ಟೀಚಿಂಗ್ ಸರ್ ಹೆಂಗ್ ನಾವು ಆದ್ರೂ ನಾನು ಇದುವರೆಗೂ ನಾನೇ ಕೇಳಿಕೆ ಪಾಠ ಮಾಡಕ್ಕೆ ಹೋಗಿನಿ ಸರ್ ಯಾವುದೇ ಕೋಚಿಂಗ್ ಸೆಂಟರ್ ಸರ್ ಒಂದು ಅವಕಾಶ ಕೊಡಿ ಅವ್ರ ಹತ್ರ ಏನು ದುಡ್ಡು ಇದುವರೆಗೆ ಒಂದು ರೂಪಾಯಿ ದುಡ್ಡು ಸೆಂಟರ್ ಎಲ್ಲ ಉಚಿತವಾಗಿ ಮಾಡಿದಿನಿ ಅಲ್ಲ ಈ ಅನುಭವ ನಮಗೂ ಆಗಿದೆ ಶಿಕಾರಿಪುರದಲ್ಲಿ ಎರಡ್ ಸಾವಿರದ ಹದಿನೆಂಟು ಹದಿನೇಳು ಹದಿನೆಂಟು ಅನ್ಸುತ್ತೆ ನನಗೆ ಶಿಕಾರಿಪುರಕ್ಕೆ ಪ್ರಬೆಸ್ಟರಿ ಸಬ್ ಇನ್ಸ್ಪೆಕ್ಟರ್ ಆಗಿ ಸ್ಟೇಷನ್ಗೆ ಬರ್ತೀರಾ ಯಾರೋ ಹುಡುಗರ ಮೂಲಕ ನಾನು ಪಾಠ ಮಾಡಬೇಕು ಅಂತ ಹೇಳ್ಕೊಳ್ಸಿ ನಮ್ಗೆ ಆಶ್ಚರ್ಯ ಆಗುತ್ತೆ ಇದು ಹೇಳ್ ಮಾಡಬೇಕು ಅಂತ ಹೇಳಿ ನೆನಪಿದ್ಯಾ ನಿಮಗೆ ನನಗೆ ಸರ್ ಶಿಕಾರಿಪುರ ಅಂತ ಕೊಟ್ಟ ತಕ್ಷಣವೇ ಫಸ್ಟ್ ಶಿಕಾರಿಪುರ ಟೌನ್ ಪೊಲಿಟೀಶನ್ ಪ್ರೊಬನ್ ಕೊಟ್ಟರೆ ಸರ್ ಅಲ್ಲಿ ನಾನು ಮೊದ್ಲು ಸ್ಟೇಷನ್ ಎಲ್ಲ ಅಂತ ನೋಡಿಲ್ಲ ಕೋಚಿಂಗ್ ಸೆಂಟರ್ ಯಾವ ಐದ್ ಕೇಸ ನೋಡಿದೆ ಸರ್ ಫಸ್ಟ್ ಬಂದಿದೆ ಕೋಚಿಂಗ್ ಸೆಂಟರ್ ಸಾಧಾರಣ ಅಕಾಡೆಮಿ ಶಿಕಾರಿಪುರ ಮಂಜುನಾಥ ಸರ್ ಅಂತಿದ್ದಾರೆ ಅಂತಂದ್ರೆ ಟೂಶನ್ಗೆ ಹೋಗಿ ಫಸ್ಟ್ ಗೆಫ್ಟ್ ನಿಮ್ ಹತ್ರ ಬಂದಿರಲಿ ಸರ್ ಫಸ್ಟಿಗೆ ಪಾಠ ಮಾಡಕ್ಕೆ ಅವಕಾಶ ಮಾಡಿಕೊಡಿ ಸರ್ ಅಂತ ನೀವು ದೊಡ್ಡ ಮನಸ್ಸು ಮಾಡಿ ಕೊಟ್ಟಿರಿ ಅಲ್ಲಿ ಒಂದ್ ಸ್ವಲ್ಪ ಒಂದು ಹದಿನೈದು ದಿವಸ ಪಾಠ ಮಾಡಿದ ಸರ್ ಈಗ ನಿಮ್ಮ ಪುಸ್ತಕಗಳು ಕರ್ನಾಟಕದಲ್ಲಿ ತುಂಬ ಬ್ಲಾಕ್ ಬಸ್ಟರ್ ಮೂವಿ ಅಂತೀವಲ್ಲ ಸರ್ ಬ್ಲಾಕ್ ಬಸ್ಟರ್ ನಿಮ್ಮ ಪುಸ್ತಕಗಳು ರಿಲೀಸ್ ಆಗ್ತಿದ್ದಂಗೆ ಒಂದು ಮೂರು ನಾಲ್ಕರಿಂದ ಐದು ಸಾವಿರ ಪುಸ್ತಕಗಳು ಮಾರ್ಕೆಟಲ್ಲಿ ಹಾಟ್ ಕೇಕ್ ಥರ ಖಾಲಿ ಆಗುತ್ತೆ ಅನ್ನೋದು ಡಿಸ್ಟ್ರಿಬ್ಯೂಟರ್ಗಳಿಂದ ಕೇಳಿದ್ದೀನಿ ನಾನು ಹಾಂ ಸರ್ ಎಷ್ಟು ಪುಸ್ತಕ ಬರ್ತಿದೆ ಸರ್ ಟೋಟಲ್ ಟೋಟಲ್ ಇದುವರೆಗೆ ಸರ್ ನಾನು ಫಸ್ಟಿಗೆ ಬರೆದಿದ್ದು ಪುಸ್ತಕ ಸರ್ ಭಾರತದಲ್ಲಿರುವ ರಾಜ್ಯಗಳು ವಿಶೇಷವಾಗಿ ಕರ್ನಾಟಕ ಸರ್ ಅದಾದಮೇಲೆ ಮೇನು ಇದು ಸಂವಿಧಾನ ಬರೆದಾ ಸರ್ ಈಗ ಇತಿಹಾಸ ಬರ್ದೀನಿ ಸರ್ ಕೆ ಪಿ ಎಸ್ ಸಿ ಗ್ರೂಪ್ ಮತ್ತೆ ಪಿ ಎಸ್ ಇಂಗ್ಲೀಷ್ ಬುಕ್ಸ್ ಸರ್ ಟೋಟಲ್ ಐದು ಬುಕ್ ಓಕೆ ಸ್ನೇಹಿತರ ಈಗ ನಾವು ಮಾತುಕತೆ ಮಾಡ್ತಾ ಇದ್ದೀವಿ ಐದು ಪುಸ್ತಕಗಳ ರಚನೆ ಆ ಪುಸ್ತಕಗಳ ಡೀಟೇಲ್ಸ್ ಎಲ್ಲ ಮಾತಾಡ್ತೀವಿ ಅದ್ರ ಮೊದಲು ನಿಮಗೆ ಒಂದು ಮಾತನ್ನ ಕ್ಲಿಯರ್ ಮಾಡ್ತೀನಿ ಇಲ್ಲಿ ಕುತ್ಕೊಂಡಿರೋದು ನಾವು ನಮ್ಮ ಬಗ್ಗೆ ಮಾತಾಡೋಕ್ಕಲ್ಲ ನಮ್ಮ ಬಗ್ಗೆ ನಾವು ಮಾತಾಡ್ತಾ ಇದ್ರೆ ಸಮ ಇದ್ರೆ ಸಮಾಜಕ್ಕೆ ಏನು ಆಗಲ್ಲ ಇವತ್ತು ಸಮಾಜಕ್ಕೊಳಿತಾಗುವಂತ ದ ಬಿಗ್ಗೆಸ್ಟ್ ಟಾಪಿಕ್ ಪೊಲೀಸ್ ಕಾನ್ಸ್ಟೇಬಲ್ ಅಂಡ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎರಡು ನೋಟಿಫಿಕೇಶನ್ ಆಗಿದೆ ಸಬ್ ಇನ್ಸ್ಪೆಕ್ಟರ್ ನೈನ್ ಹಂಡ್ರೆಡ್ ಪ್ಲಸ್ ಇದೆ ಕಾನ್ಸ್ಟೇಬಲ್ ಆಲ್ರೆಡಿ ಫೋರ್ ತೌಸಂಡ್ ಇದೆ ಮತ್ತು ರಿಸರ್ವ್ ಪೊಲೀಸ್ ರಿಕ್ರೂಟ್ಮೆಂಟ್ಗಳೆಲ್ಲ ಕಾಲಾಗುತ್ತೆ ಎರಡೂ ಸೇರಿಕೊಂಡು ಟೋಟಲ್ ಒಂದು ಹತ್ತು ಸಾವಿರದವರೆಗೂ ಹೋಗೋ ಸಾಧ್ಯತೆ ಇದೆ ಇಂಥ ಒಂದು ಬಲ್ಕ್ ಇಯರ್ನಲ್ಲಿ ಬಲ್ಕ್ ರಿಕ್ರೂಟ್ಮೆಂಟ್ ಟೈಮಲ್ಲಿ ಅದ್ಭುತವಾದ ಅನುಭವ ಇರುವಂಥ ಹುಸೇನಪ್ಪ ನಾಯಕ್ ಸರ್ ಸಬ್ಜೆಕ್ಟ್ ಬಗ್ಗೆ ತುಂಬ ಮಾತಾಡಬೇಕು ಹಾಗಾಗಿ ಸರ್ ಈಗ ಮೊದಲನೇದಾಗಿ ನಾನು ಸ್ಟೆಪ್ ಮೇಲಕ್ಕೆ ಹೋಗ್ತಾ ಹೋಗ್ತಾ ಕೆಳಗಿಂದನೇ ಹೋಗೋಣ ಪೊಲೀಸ್ ಕಾನ್ಸ್ಟೇಬಲ್ ಅನ್ನೋದು ಒಬ್ಬ ಹುಡುಗನ ಬದುಕು ಅವರ ಕುಟುಂಬವನ್ನೇ ಬದಲಾಯಿಸೋದು ಕೆಲವ್ರು ಹೇಳ್ತಾ ಇರ್ತಾರೆ ಹತ್ತು ಜನ ಕುರಿಗಳನ್ನು ರೆಡಿ ಮಾಡೋಕ್ಕಿಂತ ಒಂದು ಲಯನ್ ರೆಡಿ ಮಾಡ್ತೀನಿ ನಾನು ಒಂದು ಲಯನ್ ರೆಡಿ ಆದರೂ ಅದು ಒಂದರ ಮನೆ ಮಾತ್ರ ಆಗುತ್ತೆ ಹತ್ತು ಕುರಿಗಳು ರೆಡಿ ಆದಾಗ ಹತ್ತು ಕುರಿಗಳ ಮನೆಗಳು ಚೇಂಜ್ ಆಗ್ತವೆ ನಾನು ಕಾನ್ಸ್ಟೇಬಲ್ ರೆಡಿ ಮಾಡೋದ್ರ ಬಗ್ಗೆ ನನಗೆ ಅಬ್ಜೆಕ್ಷನ್ ಕೆಲವ್ರು ಹೇಳ್ತಾ ಇದ್ದಿದ್ದು ಬರೀ ಪಿ ಸಿಗಳು ರೆಡಿ ಮಾಡ್ತೀರಾ ಒಂದು ಕುಟುಂಬ ಬದಲಾಗುತ್ತೆ ಅಂದರೆ ದೊಡ್ಡ ದೊಡ್ಡ ಮಿರಾಕಲ್ ಹತ್ತು ಸಾವಿರ ಕುಟುಂಬಗಳು ಬದಲಾಗೋ ಅವಕಾಶ ಇದೆ ಈ ಸರಿ ಪೊಲೀಸ್ ಕಾನ್ಸ್ಟೇಬಲ್ ರಿಕ್ರೂಟ್ಮೆಂಟಿಂದ ಹೇಗೆ ಪ್ರಿಪೇರ್ ಆಗಬೇಕು ಸರ್ ಇದಕ್ಕೆ ಈಗ ನೋಡಿ ಸರ್ ಈಗ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಸುಲಭದ ಪರೀಕ್ಷೆಗಳಂದ್ರೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಸುಲಭ ಅಂತೀರಾ ನೀವು ಸಬ್ ಇನ್ಸ್ಪೆಕ್ಟರ್ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಅತ್ಯಂತ ಸುಲಭ ಇನ್ನು ಎಸ್ ಡಿ ಆಗಲ್ಲ ಸರ್ ಎಸ್ ಡಿಎ ಮತ್ತು ಎಫ್ ಡಿಎ ಅದ್ರನ್ನ ಸೆಲೆಕ್ಷನ್ ಆಗ ಬಹಳ ಕಠಿಣ ಐತಿ ಇನ್ಸ್ಪೆಕ್ಟರ್ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕಂದ್ರೆ ಬಹಳ ಸುಲಭ ಅಂದ್ರೆ ಜಾಬ್ ಗೆ ಬಂದಾಗ ಎಸ್ ಡಿ ಅನ್ನೋದು ಸಬ್ ಇನ್ಸ್ಪೆಕ್ಟರ್ ಲೆವೆಲ್ ಲೋ ಅನ್ಸುತ್ತೆ ಎರಡು ಗ್ರೂಪ್ಸ್ ಇದ್ರು ಆದ್ರೆ ಟಫ್ ಇರುತ್ತೆ ಯಾಕಂದ್ರೆ ಅಲ್ಲಿ ಏಟ್ ಇಯರ್ಸ್ ಸರ್ ಅಲ್ಲಿ ಏಜ್ ಲಿಮಿಟ್ ಏಜ್ ಲಿಮಿಟ್ ಮೇಲೆ ಪ್ರಶ್ನೆಗಳು ಸರ್ ಬರ್ತಾವೆ ಆ ಎಕ್ಸಾಮ್ ಎಸ್ ಸಿ ಅವ್ರು ಸರ್ ಇದು ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಮಾಡಿಸೋ ಕೆ ಎಸ್ ಪಿ ಅವರು ಡಿಪಾರ್ಮೆಂಟ್ ಬಟ್ ಇಲ್ಲಿ ಏಜ್ ಲಿಮಿಟ್ ಕಮ್ಮಿ ಅಲ್ಲ ಸರ್ ಈಗ ಪಿ ಸಿ ಇದೆ ಪಿ ಎಸ್ ಐ ಐರ್ಟಿ ಟೂ ಇದೆ ಆ ಏಜ್ ಮೇಲೆ ಕ್ವಶನ್ಸ್ ಬರ್ತಾವ ಸರ್ ಅಂದ್ರೆ ಕರ್ನಾಟಕದಲ್ಲಿ ನಾವ್ ಏನೋ ಅತ್ಯಂತ ಸುಲಭವಾಗಿ ಅತಿ ಬೇಗವಾಗಿ ಏನಾದ್ರು ಜಾಬ್ ತಗೋಬೇಕಂದ್ರೆ ಅದು ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಈಗ ಸಬ್ಜೆಕ್ಟ್ ವೈಸ್ ಹೋಗೋದಾದ್ರೆ ನಾನು ನಾನು ಅಂದ್ಕೊಂಡಿರೋದು ಸರ್ ಈ ಕಾನ್ಸ್ಟೇಬಲ್ ಪೇಪರ್ ಸಬ್ ಸಬ್ಇನ್ಸ್ಪೆಕ್ಟರ್ ಪೇಪರ್ ಪೇಪರ್ ಟು ಇನ್ ಇನ್ಸ್ಪೆಕ್ಟರ್ ಪಿ ಸಿ ಪೇಪರ್ ಪೇಪರ್ ಡಿಫ್ರೆನ್ಸ್ ಬಹಳ ಇರುತ್ತಾ ಏನು ಒಂದೇ ತರ ಎಲ್ಲ ಸೇಮ್ ಸರ್ ಒಟ್ಟು ಜೆ ಪೊಲೀಸ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಎರಡು ಸೇಮೇ ಬಟ್ ಸ್ವಲ್ಪ ಏನಂದ್ರೆ ಗಿ ನಾವು ಸರ್ ಈಗ ನಾವು ಹಳ್ಳಿಯಾಗ ನಾವು ಮೊದಲು ಸೊಣ್ಣರಿದ್ದಾಗ ಬೊಂಬೈ ಮುಟಾಯಿ ಮಾರಾಕ ಬರ್ತಿದ್ರು ಬೊಂಬೈ ಮುಟೈ ಅಂತಂದ ನಾವು ಸ್ವಲ್ಪ ಏನ ಒಂದ್ ಸಣ್ಣದ್ ಕ್ವಾರ್ಟರ್ ಬಾಟ್ಲ ಕೊಟ್ಟರೆ ಅವ್ನ್ ಬೊಮ್ಮಾಯ ಬಿಟ್ಟು ಸ್ವಲ್ಪ ಎಳದ್ ಕೊಡ್ತಿದ್ ಅವ್ನು ಅಂದ್ರೆ ಪಿ ಸಿ ಎಕ್ಸಾಮ್ ಅಂತ ಅದೇ ಸ್ವಲ್ಪ ಒಂದ್ ಏನ ಇನ್ನೊಂದು ಅದಕ್ಕಿಂತ ದೊಡ್ಡದ್ ಬಾಟ್ಲಿ ಕೊಟ್ರಿಗಿನ ಇನ್ನೊಂದ್ ಸ್ವಲ್ಪ ಕೊಡ್ತಿದ ಸ್ವಲ್ಪ ಸಿಂಪಲ್ ಅಂತ ಅದೇನ್ ದೊಡ್ಡದು ಇಲ್ಲಿ ವ್ಯತ್ಯಾಸ ಏನಿಲ್ಲ ಎಲ್ಲ ಎರಡು ಪೇಪರ್ಗು ಒಂದೇ ಏನ್ ಅಂತ ಡಿಫ್ರೆಂಟ್ ಇಲ್ಲ ಸೇಮ್ ಪ್ರಶ್ನೆ ಪತ್ರಿಕೆ ಪೊಲೀಸ್ ಕಾನ್ಸ್ಟೇಬಲ್ ಅಷ್ಟೇ ಇರ್ತದ ಇನ್ಸ್ಪೆಕ್ಟರ್ ಅಷ್ಟೇ ಇರ್ತದ ಸ್ವಲ್ಪ ಎಷ್ಟಿರತ ಸರ್ ಡಿಗ್ರಿ ಮೇಲೆ ಅಲ್ಲ ಸ್ವಲ್ಪ ಪ್ರಶ್ನೆ ಐ ಥಿಂಕ್ ಒಂದೊಂದ ಸರಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಪೇಪರ್ ಪಿಸಿ ಪೇಪರ್ ಗಿಂತ ಈಜಿ ಇತ್ತು ಅನ್ನೋದು ಒಂದು ಇದೆ ಇದೆ ಈಸಿಗೂ ಇದೆ ಒಂದೊಂದ ಸಲ ಒಂದೊಂದ ಸಲ ಸರ್ ಪ್ರಶ್ನೆ ಪತ್ರಿಕೆ ನಾನು ಗಮನಿಸಿನಲ್ಲ ಹ ಎಲ್ಲಾ ಹಳೆ ಪ್ರಶ್ನೆ ಪತ್ರಿಕೆಗಳಿಗೇ ರಿಪಿಟೇಷನ್ ಮಾಡಿದನೆ ಎಷ್ಟು ರಿಪೀಟ್ ಆಗಬಹುದು ಸರ್ ಒಂದು ಮಿನಿಮಮ್ ಅಂದ್ರೆ ಸರ್ ಹೇಳಕ್ ಬರಲ್ಲ ಸರ್ ಒಂದ ಸಲ 25 ಅಂದಾಜು ಒಂದ ಸಲ 25 ಒಂದ ಸಲ 30 ಒಂದ ಸಲ 70 ರಿಪಿಟೇಷನ್ ಮಾಡಿದನೆ 20 ಕ್ವೆಶ್ಚನ್ ಗಳಿಗೆ ರಿಪಿಟೆಡ್ ಕ್ವೆಶ್ಚನ್ಸ್ ಈ ನಾವು ಫಸ್ಟ್ ಸರ್ ನಾವು ಏನನ್ನ ಬೈ ಚಾನ್ಸ್ ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ ಸಬ್ ಇನ್ಸ್ಪೆಕ್ಟರ್ ಆಗಲಿ ಅರ್ಜಿ ಸಲ್ಲಿಸಿದ ಮೇಲೆ ನಾವು ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತ ಐದು ಪುಸ್ತಕ ಜೋಗ್ರಫಿಗೆ ಸಂಬಂಧಪಟ್ಟಂತ ಐದು ಪುಸ್ತಕ ಇಲ್ಲ ಎಕನಾಮಿಕ್ಸ್ ಗೆ ಸಂಬಂಧಪಟ್ಟಂತ ಐದು ಪುಸ್ತಕ ಹಿಂಗ ಪರ್ಚೇಸ್ ಮಾಡೋದಲ್ಲ ನಮಗೇನ ಫಸ್ಟ್ ಪೇಪರ್ ನ ಪರ್ಚೇಸ್ ಮಾಡಬೇಕು ಕ್ವಶನ್ ಪೇಪರ್ ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಅರವತ್ತರಿಂದ ಅರವತ್ತೈದು ಕ್ವಶನ್ ಪೇಪರ್ ಪಿ ಎಸ್ ಐ ಒಂದು ಐವತ್ತರಿಂದ ಅರವತ್ತು ಕ್ವಶನ್ ಪೇಪರ್ ಈ ಒಂದು ನೂರ ಕ್ವಶನ್ ಪೇಪರ್ ನ ಪರ್ಚೇಸ್ ಮಾಡಿ ಕ್ವಶನ್ ಪೇಪರ್ ಇದೆ ಈಗ ಆಲ್ರೆಡಿ ಹಂಡ್ರೆಡ್ ಕ್ವಶನ್ ಪೇಪರ್ ಇದೆ ಪ್ರಶ್ನೆಗಳು ಹಂಡ್ರೆಡ್ ಕ್ವಶನ್ ಪೇಪರ್ ನ ಸರಿಯಾದ ಉತ್ತರಗಳು ತಿಳ್ಕೊಬೇಕು ಸರ್ ಫಸ್ಟ್ ಗೆ ಈಗ ಸಂವಿಧಾನ ಆಗಲಿ ಇತಿಹಾಸ ಆಗಲಿ ಎಕನಾಮಿಕ್ಸ್ ಆಗಲಿ ಜೋಗ್ರಫಿ ಆಗಲಿ ವಿಜ್ಞಾನ ಆಗಲಿ ಇಲ್ಲ ಪ್ರಚಲಿತ ಘಟನೆಗಳಾಗಿರ್ಬೋದು ಇಲ್ಲ ನೀತಿ ಶಿಕ್ಷಣ ಆಗಿರ್ಬೋದು ಆಗಿರ್ಬೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಆಗಿರ್ಬೋದು ಕಂಪ್ಯೂಟರ್ ಬಗ್ಗೆ ಆಗಿರ್ಬೋದು ಇವೆಲ್ಲ ಇವೆಲ್ಲಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಕ್ವಶನ್ಸ್ ಬಂದಿರ್ತಾವೆ ಸರ್ ಅವೆಲ್ಲ ಕರೆಕ್ಟಾಗಿ ಆಗಿ ಉತ್ತರ ತಿಳ್ಕೊಂಬಿಟ್ರಿಗೆ ಫಿಫ್ಟಿ ಪರ್ಸೆಂಟೇಜ್ ಸಬ್ ಇನ್ಸ್ಪೆಕ್ಟರ್ ನೈಂಟಿ ಪರ್ಸೆಂಟೇಜ್ ಪೊಲೀಸ್ ಕಾನ್ಸ್ಟೇಬಲ್ ಆದಂಗೆ ಸರ್ ಮತ್ತೆ ಇವ್ರ ಜೊತೆಗೆ ಇವ್ರ ಜೊತೆಗೆ ಅಂದ್ರೆ ಇದು ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ಮುಖ್ಯವಾಗಿ ಐದರಿಂದ ಹಿಡಿದು ಹತ್ತನೇ ತರಗತಿನ ಸಮಾಜ ವಿಜ್ಞಾನ ವಿಜ್ಞಾನ ಪುಸ್ತಕಗಳು ತಗೋಬೇಕು ಸರ್ ಮತ್ತೆ ಆಮೇಲೆ ಇಂಪಾರ್ಟೆಂಟ್ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಇತಿಹಾಸ ಎಕನಾಮಿಕ್ಸ್ ಜೋಗ್ರಫಿ ಸ್ವಲ್ಪ ಸಿಂಪಲ್ ಆಗಿ ಓದಿಬಿಟ್ರಿಗೆ ನಾವು ಫಸ್ಟ್ ರ್ಯಾಂಕೇ ಬರ್ಬೋದು ಸರ್ ಇಷ್ಟು ಇಂಪಾರ್ಟೆಂಟ್ ಇದೆ ಅಂದ್ರೆ ಸರಳವಾಗಿ ಸರ್ ಅಂದ್ರೆ ಇನ್ ಟೈಮ್ ನಲ್ಲಿ ನೋಡ್ರಿ ಎಕ್ಸಾಂಪಲ್ ಈಗ ಈಗ ನಾವು ಅಪ್ಲಿಕೇಶನ್ ಪಿ ಎಸ್ ಐದಾಗ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅಪ್ಲಿಕೇಶನ್ ಹಾಕಿದ ಮೇಲೆ ಮೂರ್ ತಿಂಗಳ ಟೈಮ್ ಇರ್ತೀವಿ ಈಗ ಮೂರ್ ತಿಂಗಳ ನಾಲ್ಕು ತಿಂಗಳಂತ ನಾ ಈಗ ನಾವು ಅಪ್ಲಿಕೇಶನ್ ಅರ್ಜಿ ಅರ್ಜಿ ಹಾಕಿದವರು ತರ್ಟಿ ಟು ಇಯರ್ಸ್ ಒಳಗಡೆ ಇರ್ತಾರೆ ಈಗ ಅವ್ರ ಏನಾದ್ರು ಒಂದ್ ಒಪ್ಪೊಂದ್ ಯಾವ್ದಾನ ಪುಸ್ತಕ ತಗೊಂಡ್ರೀನಾ ಅದನ್ನ ಓದಕ್ಕೆ ಎಷ್ಟ ದಿನ ತಗೋಬಹುದು ಅಂದಾಜು ಈಗ ನಮ್ಗೆ ಆಗೋದಲ್ಲ ಸರ್ ಪುಸ್ತಕ ಓದಬೇಕಂದ್ರೆ ಈಗ ಒಂದು ಸಂವಿಧಾನ ಬುಕ್ಕನೇ ದೊಡ್ಡ ಪುಸ್ತಕ ಇತಿಹಾಸ ಪುಸ್ತಕ ದೊಡ್ಡ ಪುಸ್ತಕ ಅವು ಇನ್ ಟೈಮ್ ನೇ ಕಂಪ್ಲೀಟ್ ಆಗಲ್ಲ ಇನ್ ಟೈಮ್ ನೇ ಕಂಪ್ಲೀಟ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ